Praise Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ದಿನದ ವಾಕ್ಯ ಭಾಗಕ್ಕಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 31ನೇ ಅಧ್ಯಾಯ 1ನೇ ವಚನವನ್ನ ನಾವು ತೆಗೆದುಕೊಂಡಿದ್ದೇವೆ. ಅಯ್ಯೋ, ಸಹಾಯಕ್ಕಾಗಿ ಐಗುಪ್ತರನ್ನ ಸೇರಿ ಅಶ್ವಬಲವನ್ನ ಆಶ್ರಯಿಸುವವರ ಗತಿಯನ್ನು ಏನು ಹೇಳಲಿ? ರಥಗಳು ಬಹಳವೆಂದು ಅವುಗಳಲ್ಲಿ ನಂಬಿಕೆ ಇಟ್ಟು ಸವಾರರು ಬಹು ಬಲಿಷ್ಠರೆಂದು ಅವರ ಮೇಲೆ ಭರವಸೆ ಇಡುತ್ತಾರೆ. ಆದರೆ ಇಸ್ರಾಯೇಲರು ಸದಾಮಲ ಸ್ವಾಮಿಯ ಕಡೆಗೆ ದೃಷ್ಟಿ ಇಡಲಿಲ್ಲ ಎಂಬುದಾಗಿ. ಪ್ರಿಯರೇ, ಇಲ್ಲಿ ನಾವು ನೋಡ್ತೇವೆ, ಐಗುಪ್ತ ದೇಶದವರ ಜೀವಿತವನ್ನ ಅವರು ತಿಳಿದುಕೊಂಡ್ರು. ಯೆಹೋವನಿಗೆ ವಿರುದ್ಧವಾಗಿ ಅವರು ಅನೇಕ ತಪ್ಪುಗಳನ್ನ ಮಾಡಿದರೂ ಕೂಡ ಅವರು ನೆನೆಸಿದ್ರು, ನಮ್ಮ ಹತ್ರ ರಥಗಳಿವೆ, ರಾಹುತರಿದ್ದಾರೆ, ಸೈನ್ಯಕರಿದ್ದಾರೆ, ಕುದುರೆಗಳಿವೆ ಎಂಬುದಾಗಿ ಅವರು ಯೋಚಿಸಿಕೊಂಡಿದ್ದರು. ಆದರೆ ಸೃಷ್ಟಿಕರ್ತನನ್ನ ಅವರು ಮರೆತು ಹೋದರು. ಪ್ರಿಯರು, ಯಾವಾಗ ಇಸ್ರಾಯೇಲರನ್ನ ದೇವರು ಬಿಡಿಸಿಕೊಂಡು ಬಂದರೋ ಅವರು ನೆನೆಸಿದರು, ನಮ್ಮ ಹತ್ರ ಇರ್ತಕ್ಕಂಥ ಬಲದಿಂದ ಇಸ್ರಾಯೇಲರನ್ನ ಗೆದ್ದು ಬಿಡುವುದೆಂಬುದಾಗಿ. ಆದರೆ ಅವರು ಮರೆತು ಹೋದರು, ಇಸ್ರಾಯೇಲರಿಗೆ ಇದ್ದಂಥ ದೇವರು ಶಕ್ತಿಶಾಲಿಯಾಗಿದ್ದಾನೆ ಎಂಬುದಾಗಿ. ಆ ಕಾರಣದಿಂದ ಇಸ್ರಾಯೇಲರು ಕೆಂಪು ಸಮುದ್ರವನ್ನ ದಾಟಿ ಹೋಗುವಾಗ ಇಸ್ರಾಯೇಲರು ಅಲ್ಲಿಂದ ತಪ್ಪಿಸಿಕೊಂಡ್ರು. ಐಗುಪ್ತ ದೇಶದ ಎಲ್ಲ ರಥಗಳು, ರಾಹುತರು, ಕುದುರೆಗಳು ಸಮುದ್ರದಲ್ಲಿ ಮುಳುಗಿ ಹೋದವು ಎಂಬುದಾಗಿ ನಾವು ನೋಡ್ತೇವೆ. ಹಾಗಾಗಿ ವಾಕ್ಯದ ಮೂಲಕವಾಗಿ ನಾವು ತಿಳಿಯ ಬಯಸಬೇಕಾದದ್ದೇನೆಂದರೆ, ನಾವು ಕ್ರಿಸ್ತನಲ್ಲಿ ನಂಬಿಕೆ ಇಡಬೇಕು. ಅನ್ಯರ ಬಲದಿಂದಲ್ಲ, ಅನ್ಯರ ಶಕ್ತಿಯಿಂದ ನಾವು ಏನು ಮಾಡಲು ಸಾಧ್ಯವಿಲ್ಲ ಪ್ರಿಯರೇ. ನಾವು ಯೆಹೋವನಲ್ಲಿ ಭರವಸೆ ಇಡುವಾಗ ಯೆಹೋವನೇ ನಮ್ಮನ್ನ ಮುಂದೆ ನಡೆಸುವವನಾಗಿದ್ದ. ಅಶ್ವಬಲದ ಮೇಲೆ, ಕುದುರೆ ಬಲದ ಮೇಲೆ, ರಥಗಳ ಮೇಲೆ ನಾವು ನಂಬಿಕೆ ಇಡದೆ ಯೆಹೋವನಲ್ಲಿ ನಂಬಿಕೆ ಇಡೋಣ. ಆತನು ತಾನೇ ನಮ್ಮನ್ನ ಮುಂದೆ ನಡೆಸುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ನರಮನುಷ್ಯರಾದ ನಾವು ಅನೇಕ ಜನಗಳ ಮೇಲೆ ನಂಬಿಕೆ ಇಡ್ತೇವೆ, ಹಣಕಾಸಿನ ಮೇಲೆ ನಂಬಿಕೆ ಇಡ್ತೇವೆ, ಶಕ್ತಿಗಳ ಮೇಲೆ, ಅಧಿಕಾರಿಗಳ ಮೇಲೆ ನಂಬಿಕೆ ಇಡ್ತೇವೆ. ಆದರೆ ನಿನ್ನಲ್ಲಿ ನಂಬಿಕೆ ಇಡೋದನ್ನ ಅನೇಕರು ನಾವು ಮರೆತು ಹೋಗಿದ್ದೇವೆ ಸ್ವಾಮಿ. ನಮ್ಮ ಒಬ್ಬೊಬ್ಬರನ್ನ ಈ ಮುಂಜಾನೆ ಸಮಯದಲ್ಲಿ ಮುಟ್ಟು, ಏನೇ ಪರಿಸ್ಥಿತಿಗಳು ಬಂದರೂ ಕೂಡ ನಿನ್ನಲ್ಲಿ ನಂಬಿಕೆ ಇಡುವ ಹಾಗೆ ನಮ್ಮನ್ನ ಕಲಿಸು. ಅದರ ಮೂಲಕವಾಗಿ ಎಲ್ಲವನ್ನ ಜಯಿಸಿ ಮುಂದೆ ಹೋಗುವುದಕ್ಕೆ ಸಹಾಯ ಮಾಡು. ನೀನು ಮಹಿಮೆ ಹೊಂದಿಕೋ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Praise the Lord. God bless you.